ಅಮ್ಮ ಗಿರ್ಜಾ, ದೇವರ ಪೂಜೆ ಮುಗಿಯಿತೇನಮ್ಮ?
ಮುಗೀತು ಮಾವ.
ಮನೆಯಲ್ಲಿ ಯಾರು ಕಾಡ್ತಾ ಇಲ್ಲಮ್ಮ?
ಧನರಾಜ್ ಈ ಭಾಗದ ಶಾಸಕನಾಗಿ ದೊಡ್ಡ ಮಂತ್ರಿಯಾಗಿದ್ದಾರಂತೆ ಮಾವ. ಮನೆಯವರೆಲ್ಲ ಅವನ ಮೆರವಣಿಗೆ ಹೋಗಿದ್ದಾರೆ.
ಏನು, ಧನರಾಜ ಶಾಸಕನಾಗಿ ಮಂತ್ರಿಯಾಗಿರುನೆ? ಶಿವ ಶಿವ, ಇನ್ನು ಮೇಲೆ ಬಡವರನ್ನು ಕಾಪಾಡುವ ಭಾರ ನಿನಗಿರಲಿ ತಂದೆ, ನಿನಗಿರಲಿ.
ಎಲ್ಲದಕ್ಕೂ ದೇವರ ಕೃಪೆ ಇದ್ದೇ ಇರ್ತದೆ ಮಾವ. ಬನ್ನಿ ಊಟ ಮಾಡಿವ್ರಂತೆ.
ಆಯ್ತಮ್ಮ. ತಮ್ಮಂದಿರು
ಅವ್ರ ಬಗ್ಗೆ ನೀನ್ ಯಾಕೆ ಮಾವ ಯೋಚನೆ ಮಾಡ್ತೀಯಾ? ಬಾ ಊಟ ಮಾಡಿ.
ಏನೋ ಧರ್ಮರಾಜ್, ಇದು ಯಾರ ಮನೆ ಎಂದು ಹಾಯಾಗಿ ಕುಳಿತು ಊಟ ಮಾಡುತ್ತಾರೆ? ಕೈ ಬಿಡು ಮೊದಲು ಆ ತಾಟನ್ನು.
ಕೈ ಬಿಡಲೋ ತಾಟಣ್ಣ, ಮುಚ್ಚ ಬಾಯಣ. ಯಾರನ್ನು ಕೇಳಿ ಈ ಮನೆಯಲ್ಲಿ ಕಾಲಿಟ್ಟಿದೋ ತಿರುಕ? ಅಂದು ಮಾಡಿದ್ದು ಸಾಲದು ಅಂತ ಮತ್ಯಾವ ಕಡೆ ರಚಿಸಲು ಬಂದಿರುವೆ? ಕೈ ಬಿಡೋ ಅನ್ನವನ್ನ.
ತಮ್ಮಗುರ ಶ್ರೀಕಾಂತ, ಈ ಮನೆಯಲ್ಲಿ ನನ್ನದೇನು ಇಲ್ಲವೇ ಅಂದರೆ?
ನುಡಿಯಬೇಡಲೋ ಇನ್ನೊಂದು ಸರ ಶ್ರೀಕಾಂತನೆಂದು. ನಿತ್ಯ ನೆಲ ನನ್ನದು, ಉಣ್ಣುವ ಅನ್ನ ನನ್ನದು. ಈ ಮನೆಯಲ್ಲಿ ನಿ ಒಂದು ತು ಅನ್ನ ಬೇಕೆ, ತುತ್ತು ನೀರು ಗತಿಯಿಲ್ಲ. ಇನ್ನು ಮುಂದೆ ಎಲ್ಲ ಆಸ್ತಿ ಇದರಲ್ಲಿ ನನ್ನ ಏನು ಅಂತ ಸಹಿ ಮಾಡಿ ಉಟ್ಟ ಬಟ್ಟೆಯಿಂದ ಹೊರಗೆ ಹೋಗಕ್ಕೆ ಇಲ್ಲ.
ಅಬ್ಬಾ, ಯಾಕೆ ಹೀಗೆ ಮಾತನಾಡುತ್ತಿರುವಿ? ಹುಟ್ಟಿ ಬೆಳೆದ ಈ ಮನೆಯಲ್ಲಿ ನನ್ನದೇನು ಇಲ್ಲವೇ ಅಂದರೆ ತಂದೆಗೆ ನೀವಷ್ಟೇ ಮಕ್ಕಳಾಗಿದ್ದೀರಾ? ತುತ್ತು ಅನ್ನಕ್ಕೂ ಹೊರತಾದ ನಾನು ಈ ಮನೆಯ ಮಗನಲ್ಲವೇ? ಹೇಳ್ರೋ ತಮ್ಮಗೋರ, ಹೇಳ್ರಿ.
ನೀನು ಈ ಮನೆಯ ಮಗನ ಆಗಿದ್ದರೆ, ನಿನಗೂ ಆಸ್ತಿಯಲ್ಲಿ ಪಾಲ ಬೇಕಾಗಿದ್ದರೆ ಸರಿಯಾಗಿ ಪಾಲ ಮಾಡಿ ಐವತ್ತು ಲಕ್ಷ ರೂಪಾಯಿ ಸಾಲವನ್ನು ನೀನು ತೀರಿಸಬೇಕು. ಇಲ್ಲ ಅಂದರೆ ಈ ಬಾಂಡ್ ಪೇಪರ್ಗೆ ಸಹಿ ಮಾಡಬೇಕು.
ಏನಪ್ಪ ತಮ್ಮಗುಡ್ರ, ಐವತ್ತು ಎಕರೆ ಜಮೀನುದಾರದ ನಾನು ಇಪ್ಪತ್ತು ಸಾವಿರದ ಹಿನ ಒಂದು ಪೈಸಾ ಕೂಡ ಸಾಲ ತಂದಿಲ್ಲ. ಅಂಥದ್ರಲ್ಲಿ ಐವತ್ತು ಲಕ್ಷ ಸಾಲ ಎಲ್ಲಿಂದ ಬಂತು? ನಾನು ಎಲ್ಲಿಂದ ತಂದೆ? ಏನು ಇದರ ಅರ್ಥ?
ಅರ್ಥ ಅನರ್ಥಗಳ ಬಗ್ಗೆ ತಿಣುಕಾಟ ನಡೆಸಿದರೆ ನರವ್ಯಾಘ್ರನಾಗಿ ಚಾಟಿಯಿಂದಲೇ ನಿನ್ನ ಮೈ ಚರ್ಮ ಸುಳಿಬೇಕಾಯಿತು. ಎಚ್ಚರ,
ಹೊಡೆಯಪ್ಪ,
ಮರ್ಯಾದೆಯಿಂದ ಪಾಲ ಮಾಡು.
ನನ್ನ ತಮ್ಮ ಶಂಕರ್ ಬರುವವರೆಗೂ ಆಸ್ತಿ ಪಾಲು ಮಾಡಲು ಸಾಧ್ಯವಿಲ್ಲ.
ಆ ಸೂಳೆ ಮಗನ್ ಶಂಕರ್ ಹೆಸರು ಹೆಸರೆತ್ತತು ಯಾ
ಶ್ರೀಕಾಂತ, ಹೊಡಿಬೇಡುವ ಮಾವನವರನ್ನು. ನಿನಗಾದ ಕೇಡಿಗಾಗಿ ಅವರನ್ನೇಕೆ ಶಿಕ್ಷೆ? ಅವರು ಈ ಮನೆಗೆ ದೈವ.
ಗಿರ್ಜಾ, ಈ ಮನೆಗೆ ದೈವ ಅಲ್ಲ ಕಣೆ, ಅವನು ಮನೆಗೆ ದೈವ ಅಲ್ಲ. ನಿನ್ನಂತ ಹೆಣ್ಣನ್ನು ಕಟ್ಟಿಕೊಂಡು ಬಂಡ ಬಾಳೆ ನಡೆಸುತ್ತಿರುವ ಬಂಡ.
ಸರಿಯಾಗಿ ಮಾತಾಡ್ದೆ ನೋಡು ನೀನು.
ತಮ್ಮ ಶ್ರೀಕಾಂತ, ನನಗೆ ಹೊಡಿ ಬಡಿ, ಆದರೆ ಸಾಕ್ಷಾತ್ ಪಾರ್ವತಿ ಪಾರ್ವತಿ ಅಂತಿರುವ ಈ ಗಿರಿಜಿಗೆ ಸಲ್ಲದ ಮಾತನಾಡಬೇಡಪ್ಪ, ಮಾತನಾಡಬೇಡ. ನೀನು ಪಾಪದ ಮೆಟ್ಟಿಲು ಹತ್ತುತ್ತೀಯೋ ತಮ್ಮ, ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ನನ್ನ ಪಾದ ಮುಟ್ಟುವ ಯೋಗ್ಯತೆ ನಿನಗಿಲ್ಲ.
ಶ್ರೀಕಾಂತ್, ಇವನು ಹಾಗೆ ಹಾಲಿಗೆ ಬರುವುದಲ್ಲ. ಇವನನ್ನು ಕಟ್ಟಿ ಹಾಕು, ಒದೆ ಕೊಡು, ಆ ನಂತರ ಸಹಿ ಮಾಡುತ್ತಾನೆ.
ತಮ್ಮ ಶಶಿ, ನಿನ್ನ ತಮ್ಮ ನುಡಿದಂತೆ ನೀನು ಹಾಗೆ ನುಡಿಯಲ್ಲೋ? ನಾನು ನಿಮ್ಮ ಒಡ ಹುಟ್ಟಿದ ಅಣ್ಣನಲ್ಲವೇ? ಅಂದು ಅಣ್ಣ ಎಂದು ಅಪ್ಪಿದ ಈ ಕೈಗಳು ಇಂದು ಕಟ್ಟಿ ಹೊಡೆಯುವಂತಾದವೇ ತಮ್ಮಗೋರ, ಕಟ್ಟಿ ಹೊಡೆಯುವಂತಾದವೇ. ಅಂದು ಹಿರಿಯಣ್ಣನ ಈ ಮನೆಯ ದೇವರೆಂದು ನುಡಿದ ನಿಮ್ಮ ನಾಲಿಗೆ ಇಂದು ಬಡವ ಎತ್ತಿರುಕ ಅನ್ನುವಂತಾದವೇ. ಅಂದು ನನ್ನ ಹೆಗಲ ಮೇಲೆ ಹತ್ತಿ ಪ್ರತಿ ಜಾತ್ರೆಗೆ ಹೋಗುವಾಗ ಹೆಗಲು ಹಾಕಿದ ಕಾಲುಗಳು ಇಂದು ಒದೆಯುವಂತಾದವೇನ್ರೋ ತಮ್ಮಗೌಡ್ರ, ಒದೆಯುವಂತಾದವೆ. ಅಂದು ನಿಮ್ಮನ್ನು ನಿಮ್ಮೆಲ್ಲರಿಂದ ಹಿರಿಯಣ್ಣನೆಂದು ಪೂಜಿಸಿಕೊಂಡ ಈ ಪಾದಗಳು ಇಂದು ಈ ಮನೆಯಲ್ಲಿ ನಿಮ್ಮ ಕೆರವಿಗಿಂತ ಕಡೆ ಆದವೇನೋ ತಮ್ಮಗೌಡ್ರ, ಕಡೆ ಆದವೇ. ಹೇಳ್ರು ತಮ್ಮಗೌಡ್ರ, ಹೇಳ್ರಿ. ನಾನೊಬ್ಬ ಈ ಮನೆಯ ಆಳು ಮಗ ಅಂತ ತಿಳಿದು ತುತ್ತು ಅನ್ನ ಹಾಕಿ ಇಟ್ಟುಕೊಂಡ್ರು ನಿಮ್ಮ ಕಾಲಿಗೆ ಬೀಳ್ತೀನಿ.
ತಮ್ಮ,
ಇದೇನ್ ಬಾಬಾ, ನಿಮ್ಮ ತಲೆಗೆ ರಕ್ತ ಬರ್ತಾ ಇದೆ.
ಇದು ರಕ್ತವಲ್ಲವಮ್ಮ, ರಕ್ತವಲ್ಲ. ಇಲ್ಲಿವರೆಗೂ ನನ್ನ ತಮ್ಮಂದಿರನ್ನು ಜೋಪಾನ ಮಾಡಿ ಉಣಿಸಿ ತಿನಿಸಿ ಬೆಳೆಸಿದ ಪ್ರತಿಕಾರದ ಋಣವಮ್ಮ, ಪ್ರತಿಕಾರದ ಋಣ. ಹರ್ತಾರು ತಮ್ಮಂದಿರು ನೀಡಿದ ಪ್ರೇಮದ ಕಾಣಿಕವಮ್ಮ, ಪ್ರೇಮದ ಕಾಣಿಕೆ.
ನೀನ್ ಯಾರಲ್ಲೇ ನಮ್ಮನ್ನ ಉಣಿಸಿ ಬೇಯಿಸಿದವನು, ನಮ್ಮನ್ನು ತಿನಿಸಿ ಉಣಿಸಿ ಬೇಯಿಸಿ ನೌಕರು ಹಿಡಿಸಿದವನು ಈ ಊರಿನ ದಣಿ ಧನ್ರಾಜ್.
ದಣಿ ದಣಿ, ಈ ಊರಿನ ದನರಾಜ ನಿಮ್ಮನ್ನೆಲ್ಲ ಉಣಿಸಿ ತಿನಿಸಿ ಬೆಳೆಸಿ ವಿದ್ಯೆ ಕೊಡಿಸಿದ ಆ ದಣಿಯ ಮಾಡಿದ ಒಂದೊಂದು ಕೃತಿಯನ್ನು ಹೇಳಿದರೆ ಬೇಡ, ಹೇಳುವುದಿಲ್ಲ. ಯಾಕೆಂದರೆ ಅವನು ನಿಮಗೆ ವಿದ್ಯೆ ಬಿದ್ದೆ ಕಲಿಸಿ ದೊಡ್ಡವರನ್ನಾಗಿ ಮಾಡಿದ ದಣಿ. ತಮ್ಮ, ಯಾ ಶಶಿ, ಯಾಕ್ರಿಪ್ಪ ನನ್ನ ಮೇಲೆ ಕೋಪ?
ಕೋಪವಲ್ಲ, ನೀನ್ ಇಲ್ಲೇ ಇದ್ರೆ ನಮಗೆಲ್ಲ ತಾಪ.
ತಮ್ಮ, ಹೆತ್ತ ತಾಯಿಯನ್ನು ಮರೆತು ಮುತ್ತು ಕೊಡುವ ಮಾಯೆ ಈ ಮನೆಯ ಆಧಾರ ಸ್ತಂಭವಾಯಿತೆ. ತಾಯಿ ಸತ್ತಾಗ ನಿಮಗೆಲ್ಲ ನಾನೇ ಹೆತ್ತ ತಾಯಿಯಾಗಿ ತುತ್ತು ಮಾಡಿ ಉಣಿಸಿದ ಋಣ ಇಂದು ಕಡಿದು ಹೋಯಿತೆ. ಈ ಹಿಂದೆ ನಿಮಗೆಲ್ಲ ಕಾಲರಾದಾಗ ಆಸ್ಪತ್ರೆಗೆ ಎಂದು ಹತ್ತು ಕಿಲೋಮೀಟರ್ ನನ್ನ ಮುಂಡದ ಮೇಲೆ ಹೊತ್ತು ನಡೆದಾಗ ನಿಮ್ಮ ಬಯಲ್ ಕಡೆ ನನ್ನ ಮೈಯಿಂದ ಮೈಯೆಲ್ಲ ವ್ಯಾಪಿಸಿತು. ಆಗಲೇ ಮರ್ತರೇನ್ರೋ ತಮ್ಮಗೌಡ್ರ, ಮರ್ತೇನು?
ಅಣ್ಣ, ಇವನ ಹಾಗೆ ಬಿಟ್ರೆ ಇವನು ಪುರಾಣ ಕೇಳ್ಬೇಕಾಗಿತ್ತು. ಮೊದಲು ಇವನು ಕಟ್ಟಿ ಹಾಕ್ತೀನಿ.
ಬೇಡಿ ಮೈದುನರೇ, ದಯವಿಟ್ಟು ಕಟ್ಟಿ ಹಾಕಿ ಹೊಡೆಯಬೇಡಿ ಅವರನ್ನು, ಬಿಟ್ಟು ಬಿಡಿ.
ಸುನೀತಾ, ತಾ ಇಲ್ಲಿ ಹಂಟರನ್ನ.
ನಿಮಗ ಬೇಕಾದ ಆಸ್ತಿ ಪಾಲು ಮಾಡಿ ಕೊಡ್ತೀನಿ.
ಹೀಗೆ ಬಾರೋ ಸರಿಯಾಗಿ ಹಾದಿಗೆ.
ತಮ್ಮಗೌಡ್ರ, ನಮ್ಮ ತಂದೆಗೆ ನಾವು ನಾಲ್ಕು ಜನ ಅಣ್ಣ ತಮ್ಮಂದಿರು. ನನ್ನ ಹೆಸರಿಗಿದ್ದ ಒಟ್ಟು ಐವತ್ತು ಎಕರೆ ಆಸ್ತಿ. ಅದರಲ್ಲಿ ನನ್ನ ಶಂಕರನನ್ನು ಹಿಡಿದು ಮೂರು ಭಾಗ ಮಾಡೀನಿ. ಅದರಲ್ಲಿ ಶಂಕರನಿಗೆ ಹತ್ತು ಎಕರೆ, ನಿಮ್ಮಿಬ್ಬರಿಗೂ ತಲಾ ಇಪ್ಪತ್ತಿಪ್ಪತ್ತು ಎಕರೆ ಮಾಡೀನಿ. ಕಟ್ಟಿಸಿದ ಮೂರು ಗಾ ಸಾದಾ ಗಂಚಿನ ಮನೆಯನ್ನು ತಲಾ ಒಬ್ಬೊಬ್ಬರಿಗೂ ಒಂದೊಂದು ಮಾಡೀನಿ. ಇದ್ದುದರಲ್ಲಿ ನನಗೆ ಪಾಲು ಇಲ್ಲ. ಊಟ ಬಟ್ಟೆಯಲ್ಲಿ ನಿಮಗೂ ಈ ಮನೆಗೂ ವಿದಾ ಹೇಳಿ ಮನೆ ಬಿಟ್ಟು ಹೊರಗೆ ಹೋಗುತ್ತೀನಿ.
ಮಾವ, ನೀವು ಒಂದು ಎಕರೆನಾದ್ರೂ ಇಟ್ಕೊಳ್ಳಿಲ್ಲ, ಮುಂದೆ ಹೇಗ್ ಮಾವ ನಿಮ್ಮ ಜೀವನದ ಗತಿ?
ತೆಗೆದುಕೊಳ್ಳ್ರಪ್ಪ.
ಅವನ್ ಚಿಂತೆ ನಿನಗೇಕೆ ಮಳ್ಳಿ?
ಯಾಕೆ ಹೇಳ್ತಿ ಗಿರಿಜಾ? ನನಗೇನು ಹೆಂಡ್ರು ಮಕ್ಕಳು ಯಾರಿದ್ದಾರೆ? ಮಕ್ಕಳಿರಂತ ಇವರೇ ನನ್ನಿಂದ ದೂರವಾಗುತ್ತಿರುವಾಗ ಈ ಆಸ್ತಿ ತೆಗೆದುಕೊಂಡು ನಾನೇನು ಮಾಡಲಿ? ಎಲ್ಲಿ ಆದ್ರೂ ಕೂಲಿ ಮಾಡಿ ಜೀವನ ಕಳಿತೀನಿ. ನಡಿಯಮ್ಮ, ಹೋಗೋಣ.
ಓ ಧರ್ಮರಾಜ್, ನಿನ್ನ ಚೇ ನಿನ್ನ ಚೇಂಚರ್ ಹೋಗ್ಲಿಕ್ಕೆ ನಿನ್ನ ಅಪ್ಪಣೆ ಅಲ್ಲ, ನನ್ನ ತಂದೆ ಬಂಗಾರದಲ್ಲಿ ಆಸ್ತಿ ಪಾಲು ಮಾಡಿಕೊಟ್ಟವು.
ಬಂಗಾರ ಬಂಗಾರದಂತಿರುವ ತಮ್ಮಂದಿರು ಬಂಗಾರ ಕೇಳ್ತೀರಿ ಅಂದ ಮೇಲೆ ಅದನ್ನು ಕೊಂಡೇ ಹೋಗ್ತೀನಪ್ಪ. ನನ್ನ ತಂದೆ ಇಟ್ಟ ಐವತ್ತು ತೊಲೆ ಬಂಗಾರದಲ್ಲಿ ನಲವತ್ತೈದು ತೊಲೆ ಮಾರಿ ನಿಮಗೆ ಎಲ್ಲ ವಿದ್ಯಾಭ್ಯಾಸ ಕಲಿಸಿದ್ದೀನಿ. ಆದರೆ ನನ್ನ ಹಿರಿಯ ಮಗ ಈ ನಾಲ್ಕು ಜನರ ಬಾಯಲ್ಲಿದ್ದಾನೆ. ಹಿರಿತನದ ಕಟ್ಟೆಯೊಳಗೆ ಹಿರಿಯ ಮಾತಿನೊಂದಿಗೆ ಈ ಬಂಗಾರವು ಮಿಂಚಲಿ ಎಂದು ಐದು ತೊಲೆಯ ಕೈಕೂಚ ಮಾಡಿ ನನ್ನ ಕೈಯಲ್ಲಿ ಪ್ರೀತಿಯಿಂದ ಇಟ್ಟಿದ್ದಾನೆ. ಅದನ್ನು ಪಾಲು ಮಾಡುವುದು ಬೇಡ, ಪ್ರೀತಿಯಿಂದ ನಿನ್ನ ಒಬ್ಬನಿಗೆ ಕೊಡ್ತೀನಪ್ಪ, ತೆಗೆದುಕೊಳ್ಳಪ್ಪ ಬಂಗಾರವನ್ನ.
ತಮ್ಗೊಡ್ರ, ಈಗಲಾದರೂ ಸಂತೋಷವಾಯ್ತೇನ್ರಪ್ಪ ನಿಮಗೆ? ನಾನೊಬ್ಬ ಪಾಪಿ.
ಈ ಮಾತನ್ನು ಆ ದೇವರಿಗೆ ಕೇಳಿಕೋ.
ಆಯ್ತಪ್ಪ, ಆಯ್ತು. ಈ ಮನೆಯಿಂದ ಹೊರಗೆ ಹೋಗುತ್ತಿರುವ ಈ ತಿರುಕಣಿಗೆ ಒಮ್ಮೆ ಅಣ್ಣ ಎಂದು ಕರೆದು ಒಪ್ಪಿಕೊಳ್ಳ ಬರ್ರೋ ತಮ್ಗೊಡ್ರ. ನಿತ್ಯ ನಿಮಗೆ ಇಪ್ಪತ್ತೈದು ವರ್ಷ ತುತ್ತು ಮಾಡಿ ಉಣಿಸಿ ತಿನಿಸಿ ಬೆಳೆಸಿದ ಈ ಕೈಗಳು ಅಪ್ಪಿಗೆ ಹೋಗಬೇಕಂತ ಬಹಳ ಹಾತುರೇಕತ್ತಾವ ತಮ್ಗೊಡ್ರ. ನನಗೆ ಅವಕಾಶ ಮಾಡಿಕೊಡ್ರಿ, ನಿಮ್ಗೆ ಕೈ ಮುಗಿದು ಬೇಡಿಕೊಳ್ತೀನ್ರಪ್ಪ, ಅವಕಾಶ ಮಾಡಿಕೊಡ್ರಿ ತಮ್ಗೊಡ್ರ, ಅವಕಾಶ ಮಾಡಿಕೊಡ್ರಿ. ತಮ್ಮ ಶಶಿ ಹೋಗ್ಬೇಡ್ರು.
ಯಾಕೆ ಅಳ್ತೀರ್ ಮಾವ, ಯಾಕೆ ಅಳ್ತಿರ್ಬಿ? ಹಾವಿಗೆ ಹಾಲೆರೆದ್ರೆ ಅದು ತನ್ನ ವಿಷವನ್ನು ಬಿಡುತ್ತದೆ. ಇಲ್ಲ ಮಾವ, ಅವರೆಲ್ಲರೂ ನಿಮ್ಮ ಪಾಲಿಗೆ ವಿಷ ಸರ್ಪ ಇದ್ದ ಹಾಗೆ. ನಡೀರಿ ಮಾವ, ಹೋಗೋಣ.
ತಂದೆಗೆಂದು ಮಾತು ಕೊಟ್ಟ ಆ ರಾಮ ರಾಜ್ಯ ಬಿಟ್ಟ, ಅನ್ನಗೈದ ಮೋಸದಿಂದ ಈ ರಾಮ ಮನೆಯ ಬಿಟ್ಟ, ತನ್ನ ಜಗವೇ ತಲೆ ಕೆಳಗಾಯ್ತೋ, ಕುರಿ ಮೋಸವಿಲ್ಲಿ ನೆಲೆದಾಡಿತೋ, ವನವಾಸವಿಲ್ಲಿ ಇವರ ಪಾಲಾಯ್ತೋ. ಆಕಾಶ ಮೇರೆಯಿಂದ ಅನ್ನಕ್ಕಿಲ್ಲ ರಾಜ್ಯ ಬಿಟ್ಟ, ತನ್ನ ಜಗವೇ ತಲೆ ಕೆಳಗಾಯ್ತೋ, ಉರಿ ಮೋಸವಿಲ್ಲಿ ನೆಲೆದಾಡಿತೋ, ವನವಾಸವಿಲ್ಲಿ ಇವರ ಪಾಲಾಯ್ತೋ.
ಅಮ್ಮ ಗೃಹ ದೇವತೆ, ಇಲ್ಲಿವರೆಗೂ ಈ ಧರ್ಮರಾಜನಿಂದ ಪೂಜಿಸಿಕೊಂಡು ಜಮೀನ್ದಾರರ ಮನೆ ಎಂದು ಹೊಗಳಿಸಿಕೊಂಡೆ. ಆದರೆ ಇಂದು ಈ ನಿನ್ನ ಹಿರಿಯ ಮಗ ನಿನ್ನ ನಗಲಿ ಬಹುದೂರ ಹೊರಟು ಹೋಗುತ್ತಿದ್ದಾನಮ್ಮ. ಚೆನ್ನಾಗಿ ಆಶೀರ್ವದಿಸಿ ಕಳಿಸಮ್ಮ. ನಿನಗೆ ನನ್ನ ಕೊನೆಯ ನಮಸ್ಕಾರ.
ಏನು ನ್ಯಾಯ ಯಾವ ನೀತಿ, ಎಲ್ಲಿ ಹೋಯ್ತು ಬಂದ ಪ್ರೀತಿ, ಸ್ವಾರ್ಥದಿಂದ ಸ್ವಂತ ದೂರಾಯ್ತೆ. ಈ ಕರುಳ ಬಂದ ಕಲ್ಲ.